ಶ್ರೀ ಪರಂಜ್ಯೋತಿಯವರ ಪವಾಡ. ಇದು ಜನಗಾಂ ಗ್ರಾಮದ ನಾಗರತ್ನಂ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು 18 ವರ್ಷಗಳ ಹಿಂದೆ ಭಗವದ್ ಧರ್ಮಕ್ಕೆ ಬಂದೆ. ಆ ಸಮಯದಲ್ಲಿ ನನ್ನ ಆರ್ಥಿಕ ಸ್ಥಿತಿಯು ಚೆನ್ನಾಗಿರಲಿಲ್ಲ. ನನಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳಿದ್ದಾರೆ. ನನ್ನ ಸಂಕಷ್ಟಕ್ಕೆ ಒಳಗಾಗಿದ್ದ ಆರ್ಥಿಕ ಸನ್ನಿವೇಶದಲ್ಲಿ ನಾನು ಹೇಗೆ ನನ್ನ ಹೆಣ್ಣು ಮಕ್ಕಳ ಮದುವೆ ಮಾಡುವೆ ಎಂದು ಎಲ್ಲರೂ ಹೆದರಿಸುತ್ತಿದ್ದರು. ಒಂದು ದಿನ ನಾನು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ ಮತ್ತು ಶ್ರೀ ಅಮ್ಮ ಭಗವಾನರ ವಿವಾಹ ಮಹೋತ್ಸವದಲ್ಲಿ ಭಾಗವಹಿಸಿದೆ. ನನ್ನ ಹೆಣ್ಣು ಮಕ್ಕಳ ಮೇಲೆ ಅವರ ಆಶೀರ್ವಾದವನ್ನು ಸುರಿಸುವಂತೆ ನಾನು ಅವರಿಗೆ ಪ್ರಾರ್ಥಿಸಿದೆ. ಅತಿ ಶೀಘ್ರವಾಗಿ ನನ್ನ ಹಿರಿಯ ಮಗಳಿಗೆ ಒಂದು ತುಂಬ ಒಳ್ಳೆಯ ಸಂಬಂಧ ನಮಗೆ ಬಂದಿತು. ಗಂಡಿನ ಕುಟುಂಬದವರು ಎಲ್ಲ ಸಿದ್ಧತೆಗಳನ್ನು ಮಾಡಿದರು. ನಾನು ಆಕೆಯ ಮದುವೆಯನ್ನು ಯಾವುದೇ ಸಾಲಗಳಿಲ್ಲದೆ ಮಾಡಿಕೊಡಲು ಸಾಧ್ಯವಾಯಿತು. ನನ್ನ ಎಲ್ಲ ಸಂಬಂಧಿಕರು ಆಶ್ಚರ್ಯಗೊಂಡರು. ಅಂತಿಮವಾಗಿ ನನ್ನ ಎಲ್ಲ ಮಕ್ಕಳು ಮದುವೆಯಾಗಿ ಈಗ ಜೀವನದಲ್ಲಿ ಸಂತೋಷವಾಗಿ ನೆಲೆಗೊಂಡಿದ್ದಾರೆ. ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿಯವರ ಉಪಸ್ಥಿತಿಗಾಗಿ ನಾನು ಎಂದೆಂದಿಗೂ ಅವರಿಗೆ ಕೃತಜ್ಞನಾಗಿದ್ದೇನೆ. ಅವರಿಗೆ ಅನಂತ ಕೋಟಿ ಪಾದಪ್ರಣಾಮಗಳು.